ಹಾಯ್ ಫ್ರೆಂಡ್ಸ್, ನೀನಾದೇನಾ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ವೇದ ವಿಕ್ರಮ್ ಪ್ರೀತಿ ಆಗಿರ್ಬೋದು, ಅವರ ಅದ್ಭುತವಾದ ಜೋಡಿ ಆಗಿರ್ಬೋದು. ವೇದ ವಿಕ್ರಮ್ನೇ ನೋಡ್ತಾ ಇರುವಂಥ ನೀನಾದೇನಾ ಸೀರಿಯಲ್ನಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಂಥ ವೇದ ವಿಕ್ರಮ್, ವೇದ ವಿಕ್ರಮ್ಗೋಸ್ಕರ ವಿಕ್ರಮ್ ಚೇಂಜ್ ಆಗ್ತಾ ಇಲ್ಲ, ವಿಕ್ರಮ್ನ ಚೇಂಜ್ ಮಾಡ್ತೀನಿ ಅಂತ ಎಷ್ಟೊಂದು ಬಾರಿ ನಾನು ಕನಸು ಕಂಡೆ, ಆಸೆ ಕಂಡೆ, ಆಗಲಿಲ್ಲ ಅಂತ ಎಲ್ಲವನ್ನು ಲೆಟ್ರಲ್ಲಿ ಬರೆದ್ಬಿಟ್ಟು ವೇದ ಕೊನೆಯದಾಗಿ ಎಲ್ಲರಿಗೂ ವಿದಾಯ ಹೇಳಿಬಿಟ್ಟು ಹೊರಟು ಪ್ರಾಣ ಕಳ್ಕೊಳ್ಳೋಕ್ಕೆ ಕೆರೆಯಲ್ಲಿ ಬಿದ್ದುಬಿಡ್ತಾರೆ. ಆಗ ಇದು ಗೊತ್ತಾದಂಥ ವಿಕ್ರಮ್ ಓಡೋಡಿ ಬಂದು ವೇದಾನ ಅಲ್ಲಿರೋ ಜನಗಳಿಂದ ಯಾರೋ ಒಬ್ಬರು ಬಿದ್ದರು ನೀರಲ್ಲಿ ಅಂತ ಹೇಳ್ತಾರೆ. ಆಗ ವಿಕ್ರಮ್ ವೇದಾನ ಕಾಪಾಡ್ಕೋತಾರೆ, ವೇದ ಮಾತು ಕೇಳ್ತಾರೆ ವಿಕ್ರಮ್ ಇನ್ನು ಮುಂದೆ ಅಂತ ಹೇಳ್ಬೋದು. ಯಾಕಂದರೆ ವೇದ ಎಲ್ಲರ ಎದುರಿಗೆ ಚಾಲೆಂಜ್ ಹಾಕಿರ್ತಾರೆ ವಿಕ್ರಮ್ನ ಬದಲು ಮಾಡ್ತೀನಿ ಅಂತ. ಆದರೆ ಅದಾಗೋದಿಲ್ಲ, ವಿಕ್ರಮ್ ಬದಲಾಗಲ್ಲ ಅಂತ ನೋವು ಪಟ್ಕೊಂಡು ವೇದ ಸಾಯಕ್ಕೆ ಹೋಗಿರ್ತಾಳೆ. ಈಗ ವೇದಾನೇ ಮುಖ್ಯ ನನಗೆ, ವೇದ ಜೀವ ಕಳ್ಕೊತಾಳಂದರೆ ನನಗೋಸ್ಕರ ಅಂತ ತಿಳಿದು ವಿಕ್ರಮ್ ನಿಜವಾಗ್ಲೂ ಬದಲಾಗಕ್ಕೆ ನಿಂತಿದ್ದಾರೆ. ವಿಕ್ರಮಿನ ನಾಯಕರ ಸವಾಸ ಬಿಟ್ಟು ಉತ್ತಮವಾಗಿ ವೇದ ಜೊತೆ ಚೆನ್ನಾಗಿ ಜೀವನ ಮಾಡ್ಕೊಂಡು ವೇದ ಹೇಳ್ದಂಗೆ ಕೇಳ್ತಾರೆ ಮುಂದಿನ ಸಂಚಿಕೆಯಲ್ಲಿ. ಈ ಎಪಿಸೋಡ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.